ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಗಣೇಶನ ಆಗಮನ. ಒಮ್ಮೆ ಪಾರ್ವತಿ ದೇವಿ ಭೂಲೋಕಕ್ಕೆ ಬಾಗಿಣ ತಗೊಂಡು ಹೋಗೋಕೆ ಅಂತ ಬಂದಿದ್ರು. ಎಲ್ರೂ ಹಸಿರಿನ ಬಳೆ, ಅರಿಶಿಣ, ಕುಂಕುಮ, ಫಲತಾಂಬೂಲ ಕೊಟ್ಟು ಮಡಿಲು ತುಂಬ್ತಾ ಇದ್ರು. ಹೀಗೆ ಪ್ರತಿಯೊಬ್ಬರ ಮನೆಯಲ್ಲೂ ದೇವಿಗೆ ಮಡಿಲು ತುಂಬೋ ಶಾಸ್ತ್ರ ನಡೀತಾ ಇತ್ತು. ದಿನಗಳು ಕಳೆದೇ ಹೋಯ್ತು. ದೇವಿ ಭೂಲೋಕಕ್ಕೆ ಬಂದು ಒಂದು ತಿಂಗಳಾಯ್ತು. ಶಿವ ಗಣಪತಿಗೆ ಹೇಳಿ, ನಿಮ್ಮ ತಾಯಿ ಭೂಲೋಕಕ್ಕೆ ಹೋಗಿ ಒಂದು ತಿಂಗಳಾಯ್ತು, ಹೋಗಿ ಕರೆದುಕೊಂಡು ಬನ್ನಿ ಅಂತ ಕಳಿಸ್ತಾರೆ. ಗಣಪತಿ ಭೂಲೋಕಕ್ಕೆ ಬರ್ತಾರೆ. ಅಜ್ಜಿಯ ಮನೆಯಲ್ಲಿ ಗಣಪತಿಗೆ ತುಂಬಾ ಉಪಚಾರಗಳು ನಡೆಯುತ್ತೆ, ಮೃಷ್ಟಾನ್ನವನ್ನು ಕೊಡ್ತಾರೆ. ಹೀಗೆ ಇಡೀ ಊರೇ ಗಣಪತಿ ಬಂದದಕ್ಕೆ ಹಬ್ಬದ ರೀತಿಯಲ್ಲಿ ಉಪಚಾರ ಮಾಡ್ತಾ ಇರ್ತಾರೆ. ಗಣಪತಿಗೆ ಫುಲ್ ಖುಷಿ ಆಗತ್ತೆ. ನನಗೋಸ್ಕರ ಎಷ್ಟೋ ತರಹದ ಸಿಹಿ ನೈವೇದ್ಯಗಳನ್ನು ಕೊಟ್ಟಿದ್ದಾರೆ, ನನ್ನ ಪ್ರೀತಿಯ ಮೋದಕ, ಕಡುಬು, ಲಡ್ಡು ಎಲ್ಲವೂ ಇದೆ ಅಂತ ಗಣೇಶ ತಿನ್ನೋದಕ್ಕೆ ಶುರು ಮಾಡ್ತಾರೆ. ಹೀಗೆ ತಿಂದು ತಿಂದು ಹೊಟ್ಟೆ ಫುಲ್ ಆಗಿ ಹೋಗುತ್ತೆ. ಗಣೇಶನಿಗೆ ನಡೆಯೋದು ಕಷ್ಟ ಆಗುತ್ತೆ. ಅದೇ ಸಮಯಕ್ಕೆ ಅಲ್ಲೊಂದು ಹಾವು ಇರುತ್ತೆ. ಗಣೇಶ ಅದನ್ನ ಸೊಂಟಕ್ಕೆ ಸುತ್ತಕೊಂಡು ಹೊಟ್ಟೆಗೆ ಸುತ್ಕೋತಾರೆ. ಸುತ್ಕೊಂಡು ವಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಮ್ಮನ್ ಕರ್ಕೊಂಡು ಮತ್ತೆ ಕೈಲಾಸಕ್ಕೆ ಹೋಗ್ತಾರೆ. ಎಲ್ಲರಿಗೂ ಗಣೇಶ ಬಂದಿದ್ದಕ್ಕೆ, ಖುಷಿ ತಂದಿದ್ದಕ್ಕೆ ಮನಸ್ಸಿನಲ್ಲಿ ನೆಮ್ಮದಿ, ಶಾಂತಿ ಹಾರೈಸ್ತಾರೆ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. Thank you so much.